Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ನಮ್ಮ ನಡುವೆ ಇರ್ತಕ್ಕಂಥ ಆದರ್ಶ ಶಿಕ್ಷಕರ ಬಗ್ಗೆ Kannadiga channel YT ಒಂದು ಬೆಳಕನ್ನು ಚೆಲ್ಲುವಂಥ ಒಂದು ಕಾರ್ಯಕ್ರಮವನ್ನು ಈ ಸಂಚಿಕೆಯ ಮುಖಾಂತರ ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಯಾಕಂದರೆ ನಿಜಕ್ಕೂ ಕೂಡ ಶಿಕ್ಷಕರು ತಮ್ಮ ಜೀವಿತ ಅವಧಿಯಲ್ಲಿ ಯಾವತ್ತೂ ಕೂಡ ನಿವೃತ್ತಿ ಹೊಂದಿದವರೇ ಅಲ್ಲ. ಯಾಕಂದರೆ ಅವರು ಯಾವತ್ತೂ ಕೂಡ ಶಿಕ್ಷಕ ವೃತ್ತಿಗೆ ಬಂದ್ರಂದರೆ ಅವರ ಜೀವಿತದ ಅವಧಿಯವರೆಗೂ ಕೂಡ ಅವರು ಶಿಕ್ಷಕರಾಗಿಯೇ ಇರ್ತಾರೆ. ಜೀವಿತದ ಅವಧಿಯವರೆಗೂ ಕೂಡ ಅವರು ಶಿಕ್ಷಕರಾಗಿಯೇ ಬಾಳ್ತಾರೆ. ಹೀಗಿರಬೇಕಾದ್ರೆ ಇವತ್ತಿನ ಈ ಸಂಚಿಕೆಯಲ್ಲಿ ಬರ್ತಿರ್ತಕ್ಕಂಥ ಶಿಕ್ಷಕ ಕೇರಳದವರೊಬ್ಬರು. ಅವರ ಒಂದು ಯಶೋಗಾಥೆಯನ್ನು ಹೇಳಿದರೆ ನಮ್ಮ ಶಿಕ್ಷಕ ಕುಲಕ್ಕೆ, ನಮ್ಮ ಶಿಕ್ಷಕರ ಬಂಧುಗಳಿಗೆ ಒಂದು ಆದರ್ಶ ಅನ್ನುವಂಥ ಭಾವನೆ ನನ್ನದು. ಯಾಕಂದರೆ ಎಲ್ಲ ಶಿಕ್ಷಕರನ್ನು ನಾನು ಗೌರವಿಸ್ತೀನಿ. ಯಾಕಂದರೆ ಶಿಕ್ಷಕರಿಲ್ಲದಿದ್ದರೆ ಈ ಸಮಾಜ ನಿಜಕ್ಕೂ ಕೂಡ ಒಂದು ರಾಕ್ಷಸರ ಸಮಾಜ ಆಗ್ತಿತ್ತು ಹಾಗೂ ಒಂದು ಕಾಡಿನಲ್ಲಿ ಬಿಟ್ಟಂಥ ಒಂದು ಅನುಭವ ಆಗ್ತಿತ್ತು ಅನ್ನುವಂಥ ಭಾವನೆ ನನ್ನದು. ಹೀಗಿರಬೇಕಾದ್ರೆ ಇಂಥ ಶಿಕ್ಷಕರು ನಿಜಕ್ಕೂ ಕೂಡ ಪ್ರಾತಸ್ಮರಣೀಯರು. ಪ್ರಾತಸ್ಮರಣೀಯರು ಅನ್ನೋದಕ್ಕಿಂತಲೂ ಕೂಡ ನಮ್ಮನ್ನು ಹೆತ್ತ ತಂದೆ ತಾಯಿಗಳು ಯಾವ ರೀತಿ ನಾವು ಅವರಿಗೆ ಗೌರವವನ್ನು ಕೊಡ್ತೀವೋ ಅದಕ್ಕಿಂತಲೂ ಹೆಚ್ಚಿನ ಒಂದು ಗೌರವ ಹಾಗೂ ನಮನಗಳನ್ನು ನಾವು ಶಿಕ್ಷಕರಿಗೆ ಅರ್ಪಿಸ್ತೀವಿ. ಅದು ಕೂಡ ವಾಸ್ತವ. ಹೀಗಿರಬೇಕಾದ್ರೆ ಇವತ್ತು ಈ ನನ್ನ Kannadiga channel YTಯ ಸಂಚಿಕೆಯಲ್ಲಿ ಬರ್ತಿರ್ತಕ್ಕಂಥ ಶಿಕ್ಷಕ ಅವನ ಒಂದು ಶ್ರಮವನ್ನು ಕೇಳಿದರೆ, ನೋಡಿದರೆ ನಿಜಕ್ಕೂ ಕೂಡ ಇಂಥ ಶಿಕ್ಷಕರು ಕೂಡ ಈಗಲೂ ಕೂಡ ಇದ್ದಾರೆಯೇ ಅನ್ನುವಂಥ ಪ್ರಶ್ನೆಗಳು ಉದ್ಭವ ಆಗಲಿಕ್ಕೆ ಸಾಧ್ಯ. ಹೀಗಿರಬೇಕಾದ್ರೆ ಇದ್ದಾರೆ. ಪ್ರತಿ ಶಿಕ್ಷಕರಲ್ಲಿಯೂ ಕೂಡ ನಾವು ಒಳ್ಳೆಯ ಶಿಕ್ಷಕರನ್ನು ನೋಡ್ತಾ ಇದ್ದೇವೆ. ಯಾಕಂದರೆ ಅಂಥ ಶಿಕ್ಷಕರು ಇದ್ದಾಗಲೇ ಮಾತ್ರ ಇವತ್ತು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ರಾಷ್ಟ್ರ ಮಟ್ಟದಲ್ಲಿ ಹಾಗೂ ವಿದೇಶದಲ್ಲಿ ಕೂಡ ಒಂದು ಛಾಪನ್ನು ಮೂಡಿಸ್ತಿರ್ತಕ್ಕಂಥ ಒಂದು ಘಟನೆಗಳು ಕೂಡ ನಮಗೆ ಆಗಾಗ ಕೇಳಿ ಬರ್ತಾ ಇರ್ತವೆ. ಪ್ರತಿ ವರ್ಷ ಕೂಡ ಅಷ್ಟು ರ್ಯಾಂಕ್ ತಗೊಂಡ್ರು, ಇಷ್ಟು ರ್ಯಾಂಕ್ ತಗೊಂಡ್ರು, ಆ ವಿದ್ಯಾರ್ಥಿನಿ ಇಷ್ಟು ರ್ಯಾಂಕ್ ತಗೊಂಡ್ಲು ಮತ್ತು ಈ ವಿದ್ಯಾರ್ಥಿ ಎಷ್ಟು ಎಷ್ಟು ಅಂಕಗಳನ್ನು ಪಡೆದು ಉತ್ತೀರ್ಣರಾದರು ಅನ್ನುವಂಥ ಒಂದು ಫಲಿತಾಂಶದ ಸಂದರ್ಭದಲ್ಲಿ ನಾವು ಕೇಳ್ತಾ ಇರ್ತಿರ್ತೀವಿ. ಅದು ನಿಜಕ್ಕೂ ಕೂಡ ಸಂತಸವನ್ನು ಉಂಟು ಮಾಡ್ತಿರ್ತಕ್ಕಂಥ ಒಂದು ಸಂಗತಿ. ಇಂಥ ಸಂಗತಿಗಳನ್ನು ನಾನು ಆಸ್ವಾದಿಸ್ತೇನೆ. ಇಂಥ ಸಂಗತಿಗಳಿಗೆ ನಾನು ಓದ್ತಿರ್ತೀನಿ ಹಾಗೂ ಇವುಗಳನ್ನು ನಾನು ಪ್ರೀತಿಸ್ತೀನಿ ಕೂಡ. ಇಂಥ ಒಂದು ಸಂದರ್ಭದಲ್ಲಿ ನಿಜಕ್ಕೂ ಕೂಡ ಶಿಕ್ಷಕರಂತಂದ್ರೇ ಒಂದು ಗೌರವದ ಭಾವನೆ ಬರ್ತೈತಿ. ಅವರಂದ್ರೇ ಒಂದು ಪೂಜ್ಯನೀಯ ಒಂದು ವಿಚಾರಗಳು ನಮ್ಮಲ್ಲಿ ಮೂಡಿ ಬರ್ತವೆ. ಹೀಗಿರಬೇಕಾದ್ರೆ ಇಂಥ ಶಿಕ್ಷಕರ ನಡುವೆ ನಾವು ಬಾಳಿದ್ದೀವಲ್ಲ, ಅಂಥ ಶಿಕ್ಷಕರ ಒಂದು ಒಡನಾಡಿಗಳಾಗಿದ್ದೇವಲ್ಲ, ಅಂಥ ಶಿಕ್ಷಕರ ಕೈಯಲ್ಲಿ ನಾವು ಪಾಠಗಳನ್ನು ಕೇಳಿದ್ದೇವಲ್ಲ ಅನ್ನೋದೇ ನಮಗೆ ಒಂದು ಹೆಮ್ಮೆಯ ಸಂಕೇತ. ಇಂಥ ಸಂದರ್ಭದಲ್ಲಿ ಯಾವತ್ತೂ ಕೂಡ ಗುರು ಮುನಿದರೆ ಹರ ಕಾಯಲಾರ, ಹರ ಮುನಿದರೆ ಗುರು ಕಾಯುವನು ಅನ್ನುವಂಥ ಒಂದು ಉಕ್ತಿ ಏನಿದೆ ಅದು ನಿಜಕ್ಕೂ ಕೂಡ ಸರ್ವ ಕಾಲಕ್ಕೂ ಕೂಡ ಅದು ಅನ್ವಯವಾಗುವಂಥ ಒಂದು ಮಾತು. ಯಾಕಂದರೆ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ ಅಂತ ಹೇಳಿ ಕೇಳ್ತಾರೆ. ಯಾವತ್ತೂ ಕೂಡ ನಾವು ಗುರುಗಳ ಒಂದು ಅನುಗ್ರಹಕ್ಕೆ ಪಾತ್ರರಾಗಬೇಕು, ಅವರ ಪ್ರೀತಿಗೆ ಪಾತ್ರರಾಗಬೇಕು. ಆಮೇಲೆ ಅವರ ಒಂದು ಶಿಸ್ತುಗಳನ್ನು ನಮ್ಮ ಬಾಳಿನಲ್ಲಿ ಅಳವಡಿಸಿಕೊಳ್ಬೇಕು. ಹಾಗಿದ್ದಾಗ ಮಾತ್ರ ನಾವು ಆ ಗುರುವಿಗೆ ನಮ್ಮ ನಿಜವಾದ ಒಂದು ಶ್ರದ್ಧೆಯನ್ನು ತೋರಿಸಿದಂತಾಗ್ತತಿ. ಹೀಗಿರಬೇಕಾದ್ರೆ ಇವತ್ತಿನ ಹಲವಾರು ಶಿಕ್ಷಕರು, ಎಷ್ಟೋ ಜನ, ಸಾಕಷ್ಟು ಶಿಕ್ಷಕ ವೃಂದಕ್ಕೆ ನಾನು ಗೌರವ ಕೊಡ್ತೀನಿ. ಇಂಥ ಗೌರವವನ್ನು ಪಡೀತಿರ್ತಕ್ಕಂಥ ಶಿಕ್ಷಕರಲ್ಲಿ ಇವತ್ತಿನ ನನ್ನ ಸಂಚಿಕೆಯಲ್ಲಿ ಬರ್ತಿರ್ತಕ್ಕಂಥ ಶಿಕ್ಷಕ ಅವರು ಕೇರಳದವರು. ಒಂದು ಪುಟ್ಟ ಗ್ರಾಮದಲ್ಲಿ ಅವರು ಗಣಿತದ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹೀಗಿರಬೇಕಾದ್ರೆ ಅವರ ಊರಿಂದ ಅವರು ಪಾಠ ಮಾಡುವಂಥ ಶಾಲೆಗೆ ಹೋಗಬೇಕಾದ್ರೆ 12 ಕಿಲೋಮೀಟರ್, 12 ಕಿಲೋಮೀಟರ್ ಹೋಗಬೇಕಾದ್ರೆ ಆ ಊರಿಗೆ ದಾರಿನೇ ಇಲ್ಲ, ರಸ್ತೆಗಳು ಕೂಡ ಇಲ್ಲ. ಹೀಗಿರಬೇಕಾದ್ರೆ ಅವರು ನದಿಯನ್ನೇ ಈಜಿಕೊಂಡು ತನ್ನ ಒಂದು ಜೀವನದ ಉದ್ದಕ್ಕೂ ಕೂಡ ಮಕ್ಕಳಿಗೆ ಪಾಠವನ್ನು, ಪ್ರವಚನಗಳನ್ನು ಮಾಡ್ತಿರ್ತಕ್ಕಂಥ ಶಿಕ್ಷಕ. ಹೀಗಿರಬೇಕಾದ್ರೆ ಅವರು ಯಾವ ರೀತಿ ಆ ಒಂದು ಕಷ್ಟಮಯ ಜೀವನವನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಅವರಿಗೆ ನಿಜಕ್ಕೂ ಕೂಡ ಅದು ಕಷ್ಟ ಆಗೇನೇ ಇಲ್ಲ. ಯಾಕಂದರೆ ಅವರ ಜೀವನದಲ್ಲಿ ನನ್ನ ವಿದ್ಯಾರ್ಥಿಗಳಿಗೆ ನಾನು ನನ್ನಿಂದ ಆಗಬೇಕಾಗಿರ್ತಕ್ಕಂಥ, ನನ್ನಿಂದ ಸಲ್ಲಬೇಕಾಗಿರ್ತಕ್ಕಂಥ ಒಂದು ಗುರುವಿನ ಸ್ಥಾನ ತಲುಪಿದರೆ ಸಾಕು ಅನ್ನುವಂಥ ಒಂದು ಶ್ರದ್ಧೆಯಿಂದ ಅವರು ಅಚ್ಚುಕಟ್ಟಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಿಸ್ತಾ ಇದ್ದಾರೆ. 12 ಕಿಲೋಮೀಟರ್, 12 ಕಿಲೋಮೀಟರ್ ನದಿಯಲ್ಲಿ ಈಜ್ತಾ ಅವರು ಹೋಗಿ ಪಾಠವನ್ನು ಮಾಡ್ತಾ ಇದ್ದಾರೆ. ಅವರು ಯಾವ ರೀತಿ ಹೋಗ್ತಾರೆ ಅಂತಂದರೆ ಅವರು ತಮ್ಮ ಊಟವನ್ನು ಕಟ್ಕೊಂಡು ಹೋಗ್ತಾರೆ, ಆ ಡಬ್ಬಿಯನ್ನು, ಜೊತೆಗೆ ಅವರ ಬಟ್ಟೆ ಬರೆಗಳನ್ನು ಹಾಗೂ ಅವರು ತಂದಿರತಕ್ಕಂಥ ಪುಸ್ತಕಗಳನ್ನು ಒಂದು ಪ್ಲಾಸ್ಟಿಕ್ ಚೀಲದಲ್ಲಿ ಕಟ್ಕೊಳ್ತಾರೆ. ಕಟ್ಟಿಕೊಂಡು ಅವರು ತಾವೇ ಒಂದು ಟ್ಯೂಬ್ ಅಂತ ಇರ್ತೈತಲ್ಲ, ಆ ಟ್ಯೂಬನ್ನು ಹೊಟ್ಟೆಗೆ ಹಾಕ್ಕೊಂಡು ನದಿಯಲ್ಲಿ ಧುಮುಕಿದ್ರು ಅಂತಂದರೆ 15ರಿಂದ 20 ನಿಮಿಷಕ್ಕೆ 12 ಕಿಲೋಮೀಟರ್ ಇರ್ತಕ್ಕಂಥ ಕ್ರಮಿಸಬೇಕಾಗಿರ್ತಕ್ಕಂಥ ಅವರ ಶಾಲೆಯ ಹತ್ತಿರ ಅವರು ಈಜ್ತಾ ಈಜ್ತಾನೆ ಹೋಗ್ತಾರೆ. ಅದನ್ನು ನೋಡೋದಕ್ಕೂ ಕೂಡ ಒಂದು ಸೊಗಸು, ಅದನ್ನು ಅನುಭವಿಸೋದಕ್ಕೂ ಕೂಡ ಒಂದು ಸೊಗಸು. ಹೀಗಿರಬೇಕಾದ್ರೆ ಇಂಥ ಶಿಕ್ಷಕರ ಒಂದು ಮಧ್ಯದಲ್ಲಿ ಆ ಶಾಲೆಯಲ್ಲಿ ಪಾಠ ಮಾಡ್ತಿರ್ತಕ್ಕಂಥ ಶಿಕ್ಷಕರಿಗೆ ಹಾಗೂ ಆ ಮಕ್ಕಳಿಗೆ ಇದು ಒಂದು ಗೌರವದ ಒಂದು ಸಂಕೇತ, ದ್ಯೋತಕ ಅನ್ನುವಂಥ ಭಾವನೆ ನನ್ನದು. ಆಮೇಲೆ ಅವರು ಪರಿಸರ ರಕ್ಷಣೆಯ ಬಗ್ಗೆಯೂ ಕೂಡ ಮಕ್ಕಳಿಗೆ ತಿಳಿಸಿಕೊಡ್ತಾರೆ. ಪಾಠ ಪ್ರವಚನದ ಜೊತೆಗೆ ಪರಿಸರ ರಕ್ಷಣೆಯನ್ನು ನಾವು ಯಾವ ರೀತಿ ಕೈಗೊಳ್ಳಬೇಕು ಹಾಗೂ ಈಜುವುದನ್ನು ಕೂಡ ಅವರು ಕಲಿಸ್ತಾರೆ. ಯಾಕಂದ್ರೆ ಕೇರಳ ಕೇರಳ ಹೇಳಿ ಕೇಳಿ ಅದು ನದಿ ಕೊಳ್ಳಗಳಿಂದ ತುಂಬಿರತಕ್ಕಂಥ ಒಂದು ರಾಜ್ಯ. ಅಲ್ಲಿ ಸಾಕಷ್ಟು ರಸ್ತೆ ಸಂಚಾರ ಕಡಿಮೆನೇ ಅಂತಲೇ ಭಾವಿಸ್ಬೋದು. ಹೀಗಿರಬೇಕಾದ್ರೆ ಆ ನದಿ ಹಳ್ಳ ಕೊಳ್ಳಗಳನ್ನು ದಾಟಬೇಕಾದ್ರೆ ಆವಾಗ ಈಜು ಅತಿ ಅವಶ್ಯಕ. ಹೀಗಿರಬೇಕಾದ್ರೆ ಆ ಒಂದು ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಅವರು ಈಜುವುದನ್ನು ಕೂಡ ಕಲಿಸಿಕೊಡ್ತಾರೆ. ಜೊತೆಗೆ ಪರಿಸರ, ನಾವು ಗಿಡ ಮರಗಳನ್ನು ಬೆಳೆಸಿದರೆ ಪರಿಸರ ಸಂರಕ್ಷಣೆ ಆಗುವುದಕ್ಕೂ ಕೂಡ ಸಾಧ್ಯ ಅನ್ನುವಂಥ ಒಂದು ಉದಾತ್ತ ಭಾವನೆಯನ್ನು ಇಟ್ಕೊಂಡು ಅವರು ಪರಿಸರ ರಕ್ಷಣೆಗೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ, ಪ್ರಚುರಪಡಿಸ್ತಾ ಇದ್ದಾರೆ, ಮಕ್ಕಳಿಗೂ ಕೂಡ ತಿಳಿಸ್ತಾ ಇದ್ದಾರೆ ಅನ್ನುವಂಥ ಒಂದು ಹೆಮ್ಮೆಯ ಸಂಗತಿ ನಮಗೆ ಸ್ಫೂರ್ತಿದಾಯಕ ಅನ್ನುವಂಥ ಮಾತುಗಳನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಆಡಲಿಕ್ಕೆ ಬಯಸ್ತೀನಿ. ಯಾಕಂದರೆ ಶಿಕ್ಷಕರು ಯಾವತ್ತೂ ಕೂಡ ಸೋಮಾರಿಗಳಲ್ಲ ಅನ್ನೋದ ಭಾವನೆ ನನ್ನದು. ಯಾಕಂದರೆ ಅವರು ಶಾಲೆಗೆ ಹೋದ್ರಂದರೆ ಅವರಿಗೆ ಇರ್ತಕ್ಕಂಥ ಒಂದೇ ಒಂದು ಕಾಳಜಿ, ಅವರು ನಮ್ಮ ಮಕ್ಕಳನ್ನು, ನಾನು ಪಾಠ ಮಾಡ್ತಿರ್ತಕ್ಕಂಥ ಶಾಲೆಯ ಮಕ್ಕಳನ್ನು ಫಸ್ಟ್ ಕ್ಲಾಸ್ ಬರುವಂತೆ ಮಾಡಬೇಕು, ರ್ಯಾಂಕ್ ಬರುವಂತೆ ಮಾಡಬೇಕು ಅನ್ನೋದೇ ಅವರಲ್ಲೇ ಅಡಗಿರ್ತಕ್ಕಂಥ ಗುಣಗಳು. ಹೀಗಿರಬೇಕಾದ್ರೆ ಅದನ್ನು ಅವರು ಪಾಲಿಸೇ ಪಾಲಿಸ್ತಾರೆ. ಆಮೇಲೆ ಅವರು ಕಟ್ಟುನಿಟ್ಟಾಗಿ ಮಕ್ಕಳಿಗೆ ಶಿಕ್ಷೆಯನ್ನು ನೀಡ್ತಾರೆ, ನೀಡಬೇಕು ಕೂಡ. ಯಾಕಂದರೆ ಮಕ್ಕಳಿಗೆ ಹೊಡೆದು ಬಡೆದು ಬುದ್ಧಿ ಹೇಳದೆ ತಿದ್ದದೇ ಇದ್ದರೆ ಅವರು ಜಾಣರಾಗಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗಾದಾಗ ಮಾತ್ರ ಹಿಂದಿನ ಅಂದರೆ ಸುಮಾರು ವರ್ಷಗಳ ಹಿಂದೆ ಮಕ್ಕಳಿಗೆ ಹೊಡೆಯೋದು ಬಡಿಯೋದು ಮಾಡಬಾರ್ದು ಅನ್ನುವಂಥ ಒಂದು ಆಜ್ಞೆಯನ್ನು ಕೂಡ ಸರ್ಕಾರ ಮಾಡಿತ್ತು. ಆದರೂ ಕೂಡ ಆ ಆಜ್ಞೆಯನ್ನು ಈಗ ತನ್ನಷ್ಟಕ್ಕೆ ತಾನೇ ಅದು ವಾಪಸ್ ಪಡೆದಿದೆ. ಹೀಗಿದ್ದಾಗ ಮಕ್ಕಳಿಗೂ ಕೂಡ ಒಂದು ಹೆದರಿಕೆ ಇರ್ತೈತಿ, ಹಾಗೂ ಶಿಕ್ಷಕರಿಗೂ ಕೂಡ ನಾನು ಹೊಡಿತೀನಿ ಅನ್ನುವಂಥ ಒಂದು ಭಾವನೆ ಮಕ್ಕಳಲ್ಲಿ ಇರ್ತೈತಿ. ಹೀಗಾದಾಗ ಮಾತ್ರ ಅವರು ಉನ್ನತವಾದಂಥ ಹಾಗೂ ನಾವು ಹೇಳಿರ್ತಕ್ಕಂಥ ಪಾಠ ಪ್ರವಚನಗಳನ್ನು ಮಕ್ಕಳು ಚಾಚು ತಪ್ಪದೆ ತದೇಕ ಚಿತ್ತದಿಂದ ಕೇಳ್ತಾರೆ, ಅದನ್ನು ಅನುಭವಿಸ್ತಾರೆ ಹಾಗೂ ಅದನ್ನು ಮನನ ಮಾಡಿಕೊಳ್ತಾರೆ ಅನ್ನುವಂಥ ಒಂದು ಉದಾತ್ತ ಭಾವನೆಯನ್ನು ಕೂಡ ಇಟ್ಕೊಂಡಿರ್ತಾರೆ. ಹೀಗಿರಬೇಕಾದ್ರೆ ಯಾವತ್ತೂ ಕೂಡ ಶಿಕ್ಷಕರು ಶಿಕ್ಷೆಯನ್ನು ನೀಡೋದಿಲ್ಲ, ಪಾಠಗಳನ್ನು ಹೇಳಿ ಅವರು ಶಿಕ್ಷಣವನ್ನು ನೀಡ್ತಾರೆ. ಅಂಥ ಶಿಕ್ಷಕರಿಗೆ ಇಡೀ kannadiga channel YTಯ ಮುಖಾಂತರ ನಾನು ಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಿಸಲಿಕ್ಕೆ ಹೆಮ್ಮೆ ಪಡ್ತೀನಿ. ಆಮೇಲೆ ಅವರು ಇನ್ನೊಂದು ವಿಚಾರಗಳನ್ನು ಹೇಳಿದ್ದಾರೆ. ಅದೇನಂತಂದರೆ, ಯಾವತ್ತೂ ಕೂಡ ಅವರು 20 ವರ್ಷಗಳ ಕಾಲ ಅವರು ಸೇವೆ ಸಲ್ಲಿಸ್ತಾ ಇದ್ದಾರೆ ಶಿಕ್ಷಕರಾಗಿ. ಹೀಗಿರಬೇಕಾದ್ರೆ 20 ವರ್ಷಗಳ ಕಾಲವೂ ಕೂಡ 12 ಕಿಲೋಮೀಟರ್ ಈಜುತ್ತಾ ಶಾಲೆಗೆ ಹೋಗಿ ಮಕ್ಕಳಿಗೆ ಪಾಠವನ್ನು ಮಾಡ್ತಾರೆ. ಜೊತೆಗೆ 20 ವರ್ಷಗಳಿಂದ ಅವರು ಒಂದೇ ಒಂದು ರಜೆಯನ್ನು ಕೂಡ ಹಾಕಿಲ್ಲ ಅನ್ನೋದು ಕೂಡ ಇಲ್ಲಿ ಉಲ್ಲೇಖಿಸಬೇಕಾಗಿರ್ತಕ್ಕಂಥ ಒಂದು ಅಂಶ. ಯಾಕಂದರೆ ಎಷ್ಟೋ ಜನರು ಏನೇನೋ ನೆಪಗಳನ್ನು ಹೇಳಿಕೊಂಡು ರಜೆಗಳನ್ನು ಪಡಿತಾ ಇರತಕ್ಕಂಥ ಈ ಸಂದರ್ಭದಲ್ಲಿ ಈ ಶಿಕ್ಷಕರು ಸತತ 20 ವರ್ಷಗಳ ಕಾಲ ರಜೆಯನ್ನೇ ಹಾಕದೆ ಶಿಕ್ಷಕ ವೃತ್ತಿಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಮಕ್ಕಳ ಭವಿಷ್ಯಕ್ಕಾಗಿ, ಮಕ್ಕಳ ಸರ್ವತೋಮುಖ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇದ್ದಾರೆ. ಇಂಥ ಕೋಟಿ ಕೋಟಿ ಶಿಕ್ಷಕರಿಗೆ Kannadiga channel YT ತನ್ನ ಪ್ರಣಾಮಗಳನ್ನು ಅರ್ಪಿಸ್ತೈತಿ. ಇಂಥ ಶಿಕ್ಷಕರು ನಿಜಕ್ಕೂ ಕೂಡ ಸಮಾಜಕ್ಕೆ ಸಾರ್ಥಕ ಹಾಗೂ ನಾವೆಲ್ಲರೂ ಕೂಡ ಶಿಕ್ಷಕರ ಒಂದು ಜನಸ್ನೇಹಿ ಶ್ರೀ ಶಿಕ್ಷಕರ ಒಂದು ಅಭಿಮಾನಿಗಳಾಗೋಣ, ಅವರಿಗೆ ಪ್ರೋತ್ಸಾಹವನ್ನು ನೀಡೋಣ, ಅವರಿಂದ ಹೆಚ್ಚೆಚ್ಚು ಕಲಿಯುವಂತೆ ನಾವು ಪ್ರೇರೇಪಣೆಗೊಳ್ಳೋಣ ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ Kannadiga channel YT ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. Kannadiga channel YTಗೆ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈ ಸಂಚಿಕೆಯನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಮತ್ತು ಪ್ರತಿಯೊಬ್ಬ ಶಿಕ್ಷಕರಿಗೂ ಕೂಡ ತಲುಪಿಸಿರಿ ಅನ್ನುವಂಥ ಒಂದು ಕಳಕಳಿಯ ಮನವಿಯೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.